Heggadde studio ವಾಹಿನಿಯ ಸಮಸ್ತ ಅಧ್ಯಾತ್ಮ ಬಂಧುಗಳಿಗೆ ಮತ್ತೊಂದು ವಿಶೇಷ ಕಾರ್ಯಕ್ರಮ ಸಜ್ಜಾಗಲಿದೆ. ಮಹಾಭಾರತದ ಕಥೆಗಳು, ಆ ಕಥೆಯಲ್ಲಿರ್ತಕ್ಕಂತಹ ಆದರ್ಶ ಚಿಂತನೆಗಳು, ಆಧ್ಯಾತ್ಮಿಕ ತತ್ವಗಳು ಎಂಬ ವಿಷಯವಾಗಿ ಸಂಚಿಕೆ ನಿಮ್ಮ ಮುಂದೆ ಬರಲಿದೆ. ತಾವೆಲ್ಲರೂ ಕೂಡ ಈ ಸಂಚಿಕೆಯನ್ನು ಪ್ರೋತ್ಸಾಹಿಸಿ ಅವೆಲ್ಲವನ್ನು ನೀವು ನೋಡಿ ಈ heggadde studio ವಾಹಿನಿಯನ್ನು ಮತ್ತಷ್ಟು ಪ್ರೋತ್ಸಾಹಿಸಬೇಕು ಅಂತ ನಿಮ್ಮಲ್ಲಿ ನಾವು ವಿನಂತಿಸಿಕೊಳ್ತಾ ಇದ್ದೇವೆ. ಮಹಾಭಾರತ ಪಾತ್ರ ಸನ್ನಿವೇಶಗಳು, ಆ ಪಾತ್ರ ಸನ್ನಿವೇಶಗಳಲ್ಲಿರ್ತಕ್ಕಂತಹ ವಿಶೇಷ ಜೀವನದ ಮೌಲ್ಯಗಳು ಮತ್ತು ಆ ಜೀವನದ ಎಲ್ಲ ತಾತ್ವಿಕ ತಾರ್ಕಿಕ ಅಂಶಗಳು, ಇವೆಲ್ಲವನ್ನು ನಾವು ಈ ಸಂಚಿಕೆಗಳಲ್ಲಿ ನಿಮಗೆ ತಿಳಿಸಿಕೊಡಲಿದ್ದೇವೆ. ನೀವೆಲ್ಲರೂ ಕೂಡ ಇದನ್ನು ವಿಶೇಷವಾಗಿ ನೋಡಿ ಅದನ್ನು ಮತ್ತಷ್ಟು ಪ್ರೋತ್ಸಾಹಿಸಿ ಈ ಒಂದು ವಾಹಿನಿಗೆ ನೀವು ಉತ್ತೇಜಕರಾಗಬೇಕು ಅಂತ ಹೇಳಿ ಈ ಮೂಲಕವಾಗಿ ತಿಳಿಸಿಕೊಡ್ತಾ ಇದ್ದೇನೆ. ಎಲ್ಲರಿಗೂ ಮಂಗಳವಾಗಲಿ. ಕೃಷ್ಣ ಅರ್ಪಣಮಸ್ತು.